ಒತ್ತುವರಿ ತೆರವಿನ ವಿಚಾರದಿಂದ ರೈತರು ಯಾವ ರೀತಿಯಾದ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ?
ಇಲಾಖೆ ಅಧಿಕಾರಿಗಳು ಸರ್ಕಾರದ ಆಜ್ಞೆಯನ್ನು ಪಾಲಿಸ್ತಕ್ಕಂಥ ನಿಟ್ಟಿನಲ್ಲಿ ಹತ್ತಾರು ಜನರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡುವ ನಿಟ್ಟಿನಲ್ಲಿ ಈ ಒಂದು ಒತ್ತುವರಿ ಮಾಡುವ ನಿರ್ಧಾರವನ್ನು ಮಾಡಲಾಗ್ತಾ ಇದೆಯಾ ಅಂತ?
ಎಲ್ಲವೂ ಕೂಡ ಕಾಡು ಅಂತೇಳಿ ನಮೂದಿಸಿರ್ತಕ್ಕಂಥದ್ದು ತಪ್ಪಾಗಿದೆ. ಆದ್ದರಿಂದ ಕಸ್ತೂರಿ ರಂಗನ್ ವರದಿ ಏನಿದೆ ಅವೈಜ್ಞಾನಿಕವಾಗಿದೆ.
ಕಸ್ತೂರಿ ರಂಗನ್ ವರದಿ ಜಾರಿ ಮಾಡುವಂತ ಇದು ಆರನೇ ಬಾರಿ ಆದೇಶವನ್ನು ಅವರು. ಎಲ್ಲೋ ಒಂದ್ ಕಡೆ ಬಿಜೆಪಿ ಸಂಸದರಾಗಿರ್ಬೋದು, ಇಲ್ಲಿನ ಬಿಜೆಪಿ ಇಲ್ಲಿನ ಸ್ಥಳೀಯ ಶಾಸಕರುಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಕೇರಳ ಸರ್ಕಾರದ ಮಾದರಿಯಲ್ಲಿ ಇಲ್ಲಿ ಸರ್ಕಾರವು ಕೂಡ ಏನು ಮರುಪರಿಶೀಲನೆಯನ್ನು ಮಾಡಿ ಹೊಸದಾಗಿ ಸರ್ವೆ ಕಾರ್ಯವನ್ನು ಮಾಡಿ ಇದನ್ನು ಕಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದೆ.
ಹಾಯ್ ಹಲೋ ನಮಸ್ಕಾರ, ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ತೀರ್ಥಹಳ್ಳಿ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಪ್ರಸ್ತುತ ಕಳೆದೊಂದು ಐದಾರು ತಿಂಗಳ ಹಿಂದಷ್ಟೇ ಏನು shivamogga ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಿಗೆ ಆಯ್ಕೆಯಾಗಿರುವಂತಹ ಶ್ರೀಯುತ ಕುಕ್ಕೆ ಪ್ರಶಾಂತ್ ನಮ್ಮ ಜೊತೆ ಇದ್ದಾರೆ. ಪ್ರಶಾಂತ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ಹೇಗಿದ್ದೀರಾ?
ಆರಾಮ್ ಸರ್, ಹೇಳಿ.
ಕುಕ್ಕೆ ಪ್ರಶಾಂತ್ ಅವರೇ, ಕಳೆದೊಂದು ಐದಾರು ತಿಂಗಳ ಹಿಂದಷ್ಟೇ ಏನು shivamogga ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಹೇಗನ್ಸ್ತಾ ಇದೆ? ಈಗ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂಥದ್ದು ಹೇಗನ್ಸ್ತಾ ಇದೆ?
ಇಲ್ಲ ಸರ್, ಇದೊಂದು ಜವಾಬ್ದಾರಿ ನಮ್ಮ ಸಂಘಟನೆ ಕೊಟ್ಟಿರ್ತಕ್ಕಂಥದ್ದು. ಇಡೀ ಒಟ್ಟಾರೆ ಇಡೀ ಜಿಲ್ಲೆಯನ್ನು ಓಡಾಟವನ್ನು ಮಾಡಿ ಸಂಘಟನೆಯನ್ನು ಯುವಕರನ್ನ ಒಗ್ಗೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಂಗೆ ಸಂಘಟನೆ ಜವಾಬ್ದಾರಿ ಕೊಟ್ಟಿದೆ. ಕಳೆದ ಐದಾರು ತಿಂಗಳಿಂದ ನಿರಂತರವಾಗಿ ಪ್ರವಾಸಗಳನ್ನು ಇಡೀ ಜಿಲ್ಲೆಯಾದ್ಯಂತ ಮಾಡ್ತಾ ಸಂಘಟನೆಯನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಪ್ರಮುಖವಾಗಿ ಪ್ರಶಾಂತ್ ಅವರೇ, ಈಗ ಎಲ್ಲೋ ಒಂದ್ ಕಡೆ ನೋಡಿ ಪ್ರಶಾಂತ್ ಅವ್ರನ್ನ ಭವಿಷ್ಯದ ಒಬ್ಬ ನಾಯಕರಾಗಿ ರೂಪಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು ಒಂದು ರೀತಿಯಲ್ಲಿ ತಯಾರು ಮಾಡ್ತಾ ಇದೆ ಅನ್ನೋ ಮಾತು ಕಲಿ ಬರ್ತಾ. ಯಾಕಂದ್ರೆ ಆ ಪ್ರಶಾಂತ್ ಅವ್ರನ್ನ, ಸಾಮಾನ್ಯ ಕಾರ್ಯಕರ್ತ ಪ್ರಶಾಂತ್ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿರುವಂಥದ್ದು ಯುವ ಮೋರ್ಚಾದ್ದು. ಹೇಗನ್ಸುತ್ತೆ ಒಂದು ಪಕ್ಷ ಆಗಿರ್ಬೋದು ಅಥವಾ ಒಂದು ನಿಮ್ಮ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ಒಟ್ಟಾರೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಸಂಘಟನೆಯಲ್ಲಿ ಒಂದಷ್ಟು ಜವಾಬ್ದಾರಿಗಳನ್ನು ಕೊಟ್ಟು ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಕೊಡ್ತಾರೆ. ಈ ನಿಟ್ಟಿನಲ್ಲಿ ಬೆಳೆಸೋದು ಅಂತಲ್ಲ, ಒಬ್ಬ ಈ ಹುಡುಗ ಯುವಕ ಈ ಸಮಾಜಕ್ಕೆ ಏನಾದರೂ ಮಾಡಬಲ್ಲ, ಈ ಇಡೀ ಹಿಂದೂ ಸಮಾಜದಲ್ಲಿ ಒಂದಷ್ಟು ಕೆಲಸವನ್ನು ಮಾಡಬಲ್ಲತಕ್ಕಂಥ ಯುವಕ ಇದ್ದಾನೆ. ಹಾಗಾಗಿ ಸಂಘಟನೆ ಒಂದಷ್ಟು ಜವಾಬ್ದಾರಿಗಳು ಕೊಟ್ಟಿದೆ, ಕೆಲಸವನ್ನು ಮಾಡಬೇಕು, ಈ ಹಿಂದೂ ಸಮಾಜದ ರಕ್ಷಣೆ ನಿಂತು ಕೆಲಸ ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಸಂಘಟನೆಯಿಂದನೇ ಬಂದವನು ನಾನು ಕೂಡ I T C ಆಗಿದೆ, ಸರಹದ್ ಕೋ ಪ್ರಣಾಮ್ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ನೇಪಾಳ ಗಡಿಯಲ್ಲಿ ಇಪ್ಪತ್ತೊಂದು ದಿನ ಇದ್ದೆ. ಹೀಗೆ ಸಂಘಟನೆಯಲ್ಲೂ ಕೂಡ ನಾನು ವಿವಿಧ ಸ್ತರದಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದೇನೆ. ಹಾಗಾಗಿ ಸಂಘಟನೆ ನನ್ನ ಬೆನ್ನ ಹಿಂದೆ ನಿಂತಿದೆ. ಒಬ್ಬ ಯುವ ಮಾಡ್ತಾರೆ
ಖುಷಿ ಇದೆಯಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಿರ್ಬೋದು, ನಿಮ್ಮ ಪಕ್ಷ ನಿಮಗೆ ನೀಡ್ತಿರುವಂತಹ ಜವಾಬ್ದಾರಿಗಳ ಕುರಿತಾಗಿ ಖುಷಿ ಇದೆಯಾ ಪ್ರಶಾಂತ್ ಅವರಿಗೆ?
ನೂರಕ್ಕೆ ನೂರು ಸರ್. ಸಂಘಟನೆಯಲ್ಲಿ ಯಾರು ಸಮಯವನ್ನು ಕೊಡ್ತಾರೋ, ಯಾರಿಲ್ಲಿ ಸಮಯವನ್ನು ಕೊಟ್ಟು ಕೆಲಸ ಮಾಡ್ತಾರೋ ಅವರನ್ಗೆ ಜವಾಬ್ದಾರಿಗಳನ್ನು ಸಂಘಟನೆ ಯಾವಾಗಲೂ ಕೊಡ್ತದೆ. ಅದಲ್ಲೇನು ಎರಡು ಮಾತಿಲ್ಲ. ನಾವು ಸಮಯ ಕೊಟ್ಟು ಕೆಲಸ ಮಾಡ್ಬೇಕು ಸಂಘಟನೆಗೋಸ್ಕರ, ಅವಾಗ ನಮ್ಮ ಜವಾಬ್ದಾರಿಗಳು ನಮ್ಮನ್ನು ಹುಡ್ಕೊಂಡು ಬರೋದು.
ಪ್ರಶಾಂತ್ ಅವರೇ, ನೀವು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ನಿಮಗೆ ತಾಲೂಕು ಪಂಚಾಯತಿ ಟಿಕೆಟ್ನ ನೀಡ್ತಾರೆ, ತಾಲೂಕು ಪಂಚಾಯತಿಯ ಸದಸ್ಯರಾಗಿ ಕೂಡ ನೀವು ಆಯ್ಕೆ ಆಗಿರುವಂಥದ್ದು. ಈ ತಾಲೂಕು ಪಂಚಾಯತಿ ಸದಸ್ಯ ಸಂದರ್ಭದಲ್ಲಿ ಆ ಐದು ವರ್ಷಗಳ ಕಾಲ ಪ್ರಶಾಂತ್ ಅವರು ನೆನ್ಪಿಟ್ಕೊಳ್ಳುವಂತ ಏನ್ ಕೆಲಸ ಮಾಡಿದ್ದಾರೆ?
ಸರ್, ನಿಮ್ಗೆ ಗೊತ್ತಿದೆ, ತಾಲೂಕ್ ಪಂಚಾಯತಿಯ ಸದಸ್ಯನಾಗಿ ನಾನು ಇಪ್ಪತ್ತೇಳು ವರ್ಷಕ್ಕೆ ನಾನು ಆಯ್ಕೆ ಆದೆ. ಸಂಘಟನೆ ತೀರ್ಮಾನ ಮಾಡ್ತು, ಪ್ರಶಾಂತ್ ಕುಕ್ಕೆ ಅಂತಕ್ಕಂಥ ಒಬ್ಬ ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥ, ಸಮಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತನಿಗೆ ಪಕ್ಷ ಅವನಿಗೆ ಟಿಕೆಟ್ ಕೊಟ್ಟು ಸಂಘಟನೆಯನ್ನು ಗೆಲ್ಲಿಸಬೇಕು ಅಂತ ಯೋಚನೆ ಮಾಡ್ತು. ಅದೇ ರೀತಿ ಸಂಘಟನೆ ತೀರ್ಮಾನದಂತೆ ಜನರ ಆಶೀರ್ವಾದದೊಂದಿಗೆ ಹೊದಲಾಳಪುರ ಕ್ಷೇತ್ರದ ತಾಲೂಕ್ ಪಂಚಾಯತನಾಗಿ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಜನರಿಗೆ ನೆನ್ಪಿಡ್ತಕ್ಕಂಥ ಕೆಲಸ ಅಂದರೆ ನಾವು ಜನರ ಕಷ್ಟದಲ್ಲಿ ನಾವು ಇರ್ಬೇಕು ಯಾವಾಗಲೂ ಕೂಡ. ಸಾರ್ವಜನಿಕ ಜೀವನ ಅಂದರೆ ಯಾರೋ ಒಬ್ರಿಗೆ ಏನೋ ಮಾಡಿಕೊಟ್ವಿ ಅಂತಲ್ಲ, ಆದರೆ ಅವರ ಕಷ್ಟದಲ್ಲಿ ನಾವು ಇದ್ವು ಅಂತ ಹೇಳಿ ಆ ರೀತಿಯ ಜನರ ಕಷ್ಟ ಕಾರ್ಪಣ್ಯಗಳಲ್ಲಿ ಜನರಿಗೇನಾದರೂ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಿಂತು ಕೆಲಸ ಮಾಡಿದ್ದೇನೆ. ಇಡೀ ಹೊದಲಾಳಪುರ ಕ್ಷೇತ್ರದ ಜನತೆಯ ಮನವನ್ನು ಗೆದ್ದಿದ್ದೇನೆ. ಜೊತೆಗೆ ನಿಮ್ಗೆ ಗೊತ್ತಿದೆ, ತಾಲೂಕ್ ಪಂಚಾಯತ್ ಕ್ಷೇತ್ರದಲ್ಲೆಲ್ಲ ನೆನಪಿಡುವಂಥ ದೊಡ್ಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಜನರ ಮನಸ್ಸನ್ನು ಮುಟ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಜನರ ಹೃದಯದ ಬಾಗಿಲನ್ನು ತೆರೆದು ಅವರ ಹೃದಯದಲ್ಲಿ ಹೊಕ್ಕಿ ನಾನು ಕೆಲಸವನ್ನು ಮಾಡಿದ್ದೇನೆ.
ಪ್ರಶಾಂತ್ ಅವರೇ, ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಆದರೆ ಈ ಬಾರಿ ನೋಡಿದ್ರೆ ತನ್ನ ಸ್ಥಾನಗಳನ್ನು ತೀವ್ರವಾಗಿ ಕಡಿಮೆ ಆಗಿರುವಂಥದ್ದು. ಶಿವಮೊಗ್ಗ ನಗರ ಹಾಗೂ ಶಿಕಾರಿಪುರವನ್ನು ಹೊರತುಪಡಿಸಿ ಬೇರೆ ಏನು ತೀರ್ಥಹಳ್ಳಿಯನ್ನು ಹೊರತುಪಡಿಸಿ ಬೇರೆ ಎಲ್ಲ ಕಡೆ ಕೂಡ ತನ್ನ ಸ್ಥಾನವನ್ನು ಕಡಿಮೆ ಆಗಿರುವಂಥದ್ದು. ಎಲ್ಲೋ ಒಂದು ಕಡೆ ನೋಡಿ ಬಿಜೆಪಿಯ ಭದ್ರಕೋಟೆ ಆಗಿದ್ದಂಥ ಶಿವಮೊಗ್ಗ ಜಿಲ್ಲೆ ದಿನದಿಂದ ದಿನಕ್ಕೆ ತನ್ನ ಕೋಟೆ ಕ್ಷೀಣಿಸ್ತಾ ಆಗ್ತಾ ಅಂದ್ರೆ ಛಿದ್ರವಾಗ್ತಾ ಇದೆಯಾ ಅಂತ.
ಸರ್, ನೂರಕ್ಕೆ ನೂರು ಸುಳ್ಳದು. ಹಿಂದಿನ ಸಾರಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ವಿಧಾನಸಭಾ ಕ್ಷೇತ್ರವನ್ನು ನಮ್ಮ ಸಂಘಟನೆ ಗೆದ್ದಿದ್ವಿ, ಭಾರತೀಯ ಜನತಾ ಪಕ್ಷ. ಈ ಬಾರಿಯ ಚುನಾವಣೆಯಲ್ಲಿ ಏನಾಯಿತು ಅಂದರೆ, ಈ ಗ್ಯಾರಂಟಿಯ ಯೋಜನೆಗಳಿಂದಾಗಿ ಮೂರು ಕ್ಷೇತ್ರಗಳನ್ನು ನಾವು ಕಡಿಮೆ.
ಅಂದ್ರೆ ಗ್ಯಾರಂಟಿ ಗ್ಯಾರಂಟಿಯ ಹೊಡೆತಕ್ಕೆ ಬಿಜೆಪಿಯರು ಏನು ಶಿವಮೊಗ್ಗ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಇದ್ರು, ಅಭಿವೃದ್ಧಿ ಕೆಲಸಗಳ ಹಾಗೆ ಲೆಕ್ಕಕ್ಕೆ ಬಂದಿಲ್ವಾ ಹಾಗಾದ್ರೆ?
ನೂರಕ್ಕೆ ನೂರು ಹೇಳ್ತೀನಿ ಕೇಳಿ ಸರ್, ಸೋತಿರ್ತಕ್ಕಂಥ ಅಭ್ಯರ್ಥಿಗಳೆಲ್ಲರೂ ಕೂಡ ಬಾರ್ಡ್ರಲ್ಲಿ ಸೋತಿದ್ದಾರೆ, ನಿಮ್ಮ ಗಮನಕ್ಕಿರಲಿ ಒಂದು. ಇನ್ನೊಂದು, ಈ ಬಾರಿಯ ಚುನಾವಣೆ ಈ ಕಾಂಗ್ರೆಸ್ ಸರ್ಕಾರದ ಏನು ಒಂದಷ್ಟು ಗ್ಯಾರಂಟಿ ಯೋಜನೆಗಳನ್ನು ಜನರ ಮನಸ್ಸು ಹತ್ರ ಹೋಗ್ಬಿಟ್ಟು ಅದು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಎಫೆಕ್ಟ್ ಆಯಿತು. ತದನಂತರ ದಿನ ಒಂದೇ ವರ್ಷಕ್ಕೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಗಮನಕ್ಕಿರಲಿ, ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಏಳು ವಿಧಾನಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷ ಲೀಡ್ ಬಂದಿದೆ.
ಈ ಪ್ರಶ್ನೆ ನಾನಿಲ್ಲ, ಈಗ ಈ ಪ್ರಶ್ನೆ ನಾನು ಕೇಳ್ದ ಕೇಳ್ಬೇಕು ಅನ್ಕೊಂಡಿದ್ದೆ.
ನೂರಕ್ಕೆ ನೂರು ಏಳು ವಿಧಾನಸಭೆಗಳು ಬಂದಿದೆ
ಪ್ರತಿ ಬಾರಿ ಲೋಕಸಭೆ ಚುನಾವಣೆ ನಡೆದಾಗಲೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಭದ್ರಾವತಿ ಕ್ಷೇತ್ರವನ್ನು ತಗೊಂಡ್ರೆ ಲೋಕಸಭೆಯಲ್ಲಿ ಭದ್ರಾವತಿಯಲ್ಲಿ ಬಿಜೆಪಿಗೆ ಲೀಡ್ ಬರುತ್ತೆ, ವಿಧಾನಸಭೆಯಲ್ಲಿ ಯಾಕೆ ಒಂದ್ ಬಾರಿ ಇದುವರೆಗೂ ಗೆಲ್ಲಕ್ಕಾಗಿಲ್ಲ?
ಸರ್. ಒಂದು ನಮ್ಮದಲ್ಲಿ ನಾಯಕತ್ವದ ಕೊರತೆನೂ ಇರ್ಬೋದು, ನಾನಿಲ್ಲ ಅಂತ ಹೇಳೋದಿಲ್ಲ.
ನಾಯಕತ್ವದ ಕೊರತೆಯ, ಹೊಂದಾಣಿಕೆಯ ಕೊರತೆಯ,
ಇಲ್ಲ ಇಲ್ಲ, ನೂರಕ್ಕೆ ನೂರು ನಾಯಕತ್ವದ ಕೊರತೆ ಇರ್ಬೋದು.
ಅಂದ್ರೆ ಹೊಂದಾಣಿಕೆಯ ಸಮಸ್ಯೆ ಇಲ್ವಾ?
ಮುಂದಿನ ದಿನದ ಇಲ್ಲ ಸರ್, ಮುಂದಿನ ದಿನಗಳಲ್ಲಿ ಭದ್ರಾವತಿಯಲ್ಲೂ ಕೂಡ ಸಂಘಟನೆಯನ್ನು ನಮ್ಮ ಕಟ್ತೇವೆ, ಅಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಧ್ವಜವನ್ನು ಹಾರಿಸ್ತೇವೆ, ಅದರಲ್ಲಿ ನಿಮ್ಗೆ ಅನುಮಾನ ಬೇಡ. ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರವನ್ನು ನಮ್ಮೆಲ್ಲರ ಹೆಮ್ಮ ನಾಯಕರು, ನಮ್ಮ ರಾಜ್ಯದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷ ಗೆದ್ಕೊಳ್ಳುತ್ತೆ.
ಪ್ರಶಾಂತ್ ಅವರೇ, ಈಗ ನೀವು ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರುವಂಥದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಕೆಲವೊಂದು ಮಾಹಿತಿಗಳ ಪ್ರಕಾರ ಜನವರಿ ಫೆಬ್ರವರಿ ಚುನಾವಣೆ ಬರುವ ಸಾಧ್ಯತೆ ಕೂಡ ಜಾಸ್ತಿ ಇರುವಂಥದ್ದು. ಒಬ್ಬ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಯಾವ ರೀತಿಯಾದ ಸಂಘಟನೆಗಳು ನಡೀತಾ ಇದೆ ಒಂದು ಚುನಾವಣೆ ಸಂದರ್ಭದಲ್ಲಿ?
ಸರ್, ಒಟ್ಟಾರೆಯಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ನಾವೆಲ್ಲರೂ ಕೂಡ ತಾಲೂಕು ಪಂಚಾಯತ್ ಸದಸ್ಯರಾಗಿ ಈ ಜನವರಿ ತಿಂಗಳು ಬಂದರೆ ಒಂಬತ್ತು ವರ್ಷ ಆಗ್ತದೆ. ನಾಲ್ಕು ವರ್ಷಗಳ ಕಾಲ ಈ ಸ್ಥಳೀಯ ಸಂಸ್ಥೆಗಳಿಗೆ ಪ್ರತಿನಿಧಿಗಳೇ ಇಲ್ಲದೇ ಇದ್ದಂಗೆ ಆಗಿದೆ. ಒಟ್ಟಾರೆಯಾಗಿ ಈ ಕೆಟಗರಿ ಈ ಥರದ್ದೆಲ್ಲ ವಿಧಾನಗಳು ಬರಬೇಕು. ಒಂದಷ್ಟು ಡಿಲಿಮಿಟೇಷನ್ ಆಗಿದೆ, ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಿದೆ. ಈ ನಿಟ್ಟಿನಲ್ಲಿ ಕೆಟಗರಿ ಏನು ಸರ್ಕಾರ ನೇಮಿಸ್ತದೆ ಚುನಾವಣಾ ಆಯೋಗ, ಅದರ ಆಧಾರದ ಮೇಲೆ ಚುನಾವಣೆ ಆಗೋದು. ನೂರಕ್ಕೆ ನೂರು ಇಡೀ ಜಿಲ್ಲೆಯಾದ್ಯಂತ ಒಂದು ಹತ್ತಾರು ಜನ ಯುವಕರಿಗೆ ಟಿಕೆಟ್ ಕೊಡಿಸ್ತಕ್ಕಂಥ ಕೆಲಸವನ್ನು ಯುವ ಮೋರ್ಚಾದ ಕಾರ್ಯಕರ್ತರಾಗಿ ನಮ್ಮ ಜವಾಬ್ದಾರಿ ಇದೆ. ಒಟ್ಟಾರೆಯಾಗಿ ನಮ್ಮ ಸಂಘಟನೆ ಕಡೆಯಿಂದ, ಯಾಕಂದರೆ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕೂಡ ಹೊಸದನ್ನು ಪ್ರಯೋಗ ಮಾಡ್ತಾ ಇರ್ತದೆ. ಈ ನಿಟ್ಟಿನಲ್ಲಿ ಹತ್ತಾರು ಜನ ಯುವಕರಿಗೆ ಇವತ್ತು ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವಕಾಶ ಇದೆ. ನೂರಕ್ಕೆ ನೂರು ಅವರೆಲ್ಲರೂ ಕೂಡ ಗೆಲ್ತಕ್ಕಂಥ ಪ್ರಯತ್ನ ಆಗ್ತದೆ.
ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಪ್ರಶಾಂತ್ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಹೊಂದಿದಾರಾ?
ಸಂಘಟನೆ ತೀರ್ಮಾನ ಮಾಡ್ಬೇಕು ಸರ್.
ಪ್ರಶಾಂತ್ ಅವರಿಗೆ ಆಸೆ ಇದೆಯಾ ಇಲ್ವಾ?
ಅಲ್ಲಲ್ಲ, ಆಸೆ ಪ್ರಶ್ನೆ ಅಲ್ಲ.
ಅಲ್ಲ, ನಾನು ಕೇಳಿದ್ದು ಸಂಘಟನೆಯದೇ ಇರಲಿ, ಪ್ರಶಾಂತ್ ಅವರಿಗೆ ಚುನಾವಣೆಗೆ ನಿಲ್ಲುವ ಆಸೆ ಇದೆಯಾ ಇಲ್ವಾ?
ನೂರಕ್ಕೆ ನೂರು ನಾನು ಕೂಡ ಸಾರ್ವಜನಿಕ ಜೀವನದಲ್ಲಿ ಮೊದಲನೇ ತಾಲೂಕು ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡೇ ಬಂದಿದ್ದು. ನಾನೇನು ಸನ್ಯಾಸಿ ಅಲ್ಲ. ನೂರಕ್ಕೆ ನೂರು ಚುನಾವಣೆಯನ್ನು ನಿಲ್ಲಬೇಕಾದದ್ದು ನನಗೆ ನೂರಕ್ಕೆ ನೂರು ಆಸೆನೂ ಇದೆ, ಹಂಬಲನೂ ಇದೆ. ಆದರೆ ಸಂಘಟನೆ ತೀರ್ಮಾನ ಮಾಡಬೇಕು. ಪ್ರಶಾಂತ ಈ ಜಾಗದಲ್ಲಿ ನಿಂತು ಚುನಾವಣೆಯನ್ನು ಮಾಡಬೇಕು ಅಂತ ಸಂಘಟನೆ ತೀರ್ಮಾನ ಮಾಡಬೇಕು. ಆಗ ನಾನೊಂದು ಚುನಾವಣೆ ಸ್ಪರ್ಧೆ ಆಗ್ತೀನಿ.
ಈಗ ಪ್ರಶಾಂತ್ ಅವರಿಗೆ, ಪ್ರಶಾಂತ್ ಈ ಬಾರಿ ನೀವು ನಿಲ್ಲೋದು ಬೇಡ, ಮುಂದೆ ನೋಡ ಅಂತ ಹೇಳಿದ್ರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು ಮುಂದೆ ನಿಲ್ಲು ಅಂತ ಅಂದರೂ ಕೂಡ ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಸಂಘಟನೆ ತೋರಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಅಡಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ಕೆಲಸ ಮಾಡೋದೇ ನನ್ನ ಗುರಿ ಮತ್ತು ನನ್ನ ಧ್ಯೇಯ.
ಪ್ರಶಾಂತ್ ಅವರೇ, ಪ್ರಮುಖವಾಗಿ ಮಲೆನಾಡಿನ ಭಾಗದ ರೈತರೀಗ ಒಂದು ರೀತಿ ಸಂಕಷ್ಟಕ್ಕೆ ಒಳಗಾಗಿರುವಂಥದ್ದು. ಅದು ಶಿವಮೊಗ್ಗ ಜಿಲ್ಲೆಯಲ್ಲಾಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಹಾಸನ ಭಾಗ ಹಾಗೂ ಕರಾವಳಿಯ ಕೆಲವೊಂದು ಭಾಗಗಳ ರೈತರು ದಿನನಿತ್ಯದ ಸಂಕಷ್ಟದ ಒಂದು ಸನ್ನಿವೇಶದಲ್ಲಿರುವಂಥದ್ದು. ಕಾರಣ ಒತ್ತುವರಿ ತೆರವಿನ ವಿಚಾರ ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡ್ತಾ ಇದೆ. ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ಕೂಡ ಆಗಿರುವಂಥದ್ದು. ಈ ಒಂದು ಒತ್ತುವರಿ ತೆರವಿನ ವಿಚಾರದಿಂದ ರೈತರು ಯಾವ ರೀತಿಯಾದ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ?
ಸರ್, ನೂರಕ್ಕೆ ನೂರರಷ್ಟು ರೈತರ ಕಂಗಾಲರಾಗಿದ್ದಾರೆ. ಯಾಕಂದರೆ ಈ ಒತ್ತುವರಿ ವಿಚಾರವಾಗಿ ಒಂದಷ್ಟು ಸಾರ್ವಜನಿಕರ ಬದುಕಿದೆ ಇದರ ನಡುವೆ. ಯಾಕಂದರೆ ನಾವೆಲ್ಲೋ ನೂರಾರು ವರ್ಷಗಳಿಂದ ವಾಸ ಇದ್ದಂಥ ಜಾಗದಲ್ಲಿ ಒಂದು ಹತ್ತು ಅಡಿಕೆ ಸಸಿಯನ್ನು, ಒಂದು ನೂರು ಅಡಿಕೆ ಸಸಿಯನ್ನು ಹಾಕ್ಕೊಂಡು ಒಂದು ಸಣ್ಣ ಕುಟುಂಬಗಳು ಜೀವನ ನಡೆಸ್ತಾ ಇದ್ದಾರೆ. ಆದರೆ ಯಾವಾಗ ಮೊನ್ನೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಮೊನ್ನೆ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಒಂದು ಆದೇಶವನ್ನು ಮಾಡ್ತಾರೆ. ಎರಡು ಸಾವಿರದ ಹದಿನೈದರ ನಂತರ ಏನು ಒತ್ತುವರಿಯಾಗಿದೆ ಅದೆಲ್ಲವನ್ನು ಕೂಡ ತೆರವುಗೊಳಿಸಬೇಕು. ತೆರವುಗೊಳಿಸೋದಷ್ಟೇ ಅಲ್ಲದೆ ಪ್ರತಿ ವಾರಕ್ಕೊಮ್ಮೆ ಎಷ್ಟೆಷ್ಟು ತೆರವುಗೊಳಿಸಿರ್ತಕ್ಕಂಥದ್ದನ್ನ ದಾಖಲೆ ಸಮೇತ ವರದಿಯನ್ನು ಕೊಡಬೇಕು ಸರ್ಕಾರಕ್ಕೆ ಅಂತಕ್ಕಂಥ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದ್ರು. ಅದಾದ ನಂತರ ಇಲಾಖೆಯ ಅಧಿಕಾರಿಗಳು ಸರ್ಕಾರದ ಆಜ್ಞೆಯನ್ನು ಪಾಲಿಸ್ತಕ್ಕಂಥ ನಿಟ್ಟಿನಲ್ಲಿ ಹತ್ತಾರು ಜನರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದನ್ನು ನಾವು ಕಟುವಾಗಿ ನಾವು ವಿರೋಧಿಸ್ತೀವಿ. ಯಾಕಂದರೆ ಈಗ ಯಾರೋ ಒಬ್ಬ ಬಡವ, ಅವನು ಬೆಳಗ್ಗೆ ಎದ್ದರೆ ಕೂಲಿ ನಾಲಿ ಮಾಡಿಕೊಂಡೇ ಬದುಕಬೇಕು. ಅವನೊಂದು ಸಣ್ಣ ಗುಡಿಸಲನ್ನು ಕಟ್ಕೊಂಡಿದ್ದಾನೆ. ಅವನು ಕೂಲಿಗೆ ಹೋಗಿ ಮನೆಗೆ ಬರಬೇಕಾದ್ರೆ ಫಾರೆಸ್ಟ್ ಇಲಾಖೆ, ಈ ಸರ್ಕಾರ ಅವನು ಗುಡಿಸಲು ಕಿತ್ತಾಕಿದ್ರೆ ಆ ಮನುಷ್ಯನ ಬದುಕು ಬೀದಿಗೆ ಬೀಳ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಆಗ್ರಹ ಏನಿದೆ ಅಂದರೆ, ಒಟ್ಟಾರೆಯಾಗಿ ಮುಂದೆ ಏನಾದರೂ ಇನ್ನೂ ಒತ್ತುವರಿ ಆದರೆ ಅದಕ್ಕೆ ನಮ್ಮದು ವಿರೋಧ ಇದೆ. ಕಾಡನ್ನು ನಾಶಪಡಿಸಿ ಈ ಸಮಾಜವನ್ನು ಹಾಳು ಮಾಡ್ತಾನಂದರೆ ಅದಕ್ಕೆ ನಮ್ಮದು ವಿರೋಧ ಇದೆ. ಆದರೆ ಇದುವರೆಗೂ ಯಾರು ತನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಜನರಿಗೆ ಅವರ ಬದುಕಿಗೆ ಏನಾದ್ರು ತೊಂದರೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷ ನೂರಕ್ಕೆ ನೂರು ಇದನ್ನು ಖಂಡಿಸ್ತದೆ. ಸರ್ಕಾರದ ಈ ನಡೆಯನ್ನು ಯಾವತ್ತೂ ಕೂಡ ನಾವು ಕ್ಷಮಿಸೋದಿಲ್ಲ. ಜನರ ಬದುಕಿನ ಜೊತೆ ಚೆಲ್ಲಾಟ ಆಡೋದನ್ನ ನಾವು ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಭಾರತೀಯ ಜನತಾ ಪಕ್ಷ ಇದಕ್ಕೆ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತದೆ.
ಪ್ರಶಾಂತ್ ಅವರೇ, ಪ್ರಮುಖವಾಗಿ ಒಂದು ಮಾತನ್ನ ಕೇಳಿ ಬರ್ತಿರುವಂತದ್ದು, ಕಸ್ತೂರಿ ರಂಗನ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ನೆಡುವ ನೆರವು ಒತ್ತುವರಿ ತೆರವು ಮಾಡಲಾಗ್ತಾ ಇದೆ. ಇದು ಕಸ್ತೂರಿ ರಂಗನ ವರದಿಯ ಒಂದು ಮುಂದುವರೆದ ಭಾಗ ಎನ್ನುವ ಮಾತು ಕೂಡ ಕೇಳಿ ಬರ್ತಾ. ಅಂದ್ರೆ ಎಲ್ಲೋ ಒಂದ್ ಕಡೆ ಕಸ್ತೂರಿ ರಂಗನ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಈ ಒಂದು ಒತ್ತುವರಿ ಮಾಡುವ ನಿರ್ಧಾರವನ್ನ ಮಾಡಲಾಗ್ತಾ ಇದೆಯಾ ಅಂತ, ತೆರವು ಮಾಡುವ ನಿರ್ಧಾರವನ್ನ?
ಸರ್, ಈಗ ಹೇಗಂದರೆ ಮೊದಲನೇ ಹಂತದಲ್ಲಿ ಯಾರ್ಯಾರು ಹತ್ತು ಎಕರೆ ಒತ್ತುವರಿ ಮಾಡಿದ್ರೆ ಅವ್ರು ತೆರವು ಅಂತಂದರು. ಅದಾದಮೇಲೆ ಸಣ್ಣ ರೈತರ ಸುದ್ದಿಗೂ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಆದರೆ ಕಸ್ತೂರಿ ರಂಗನ್ ವರದಿಯನ್ನು ಬಹಳ ಅವೈಜ್ಞಾನಿಕವಾಗಿದೆ. ಎಲ್ಲೋ ಒಂದು ಕಡೆ ಮೇಲಿರ್ತಕ್ಕಂಥ ಅಧಿಕಾರಿಗಳು ಸ್ಯಾಟಲೈಟ್ ಮೂಲಕ ಅದರದ ಸರ್ವೆ ಕಾರ್ಯವನ್ನು ಮಾಡಿದ್ದಾರೆ. ಇಲ್ಲಿ ಬಂದು ನಿಂತು ಜನರ ನಡುವೆ ನಿಂತು ಸರ್ವೆ ಕಾರ್ಯ ಮಾಡಿಲ್ಲ. ಯಾಕಂದರೆ ನಾವೊಂದು ಅಡಿಕೆ ಸಸಿಯನ್ನು ನೆಟ್ಟಿದ್ದೀವಿ, ನಾವೊಂದು ತಂಗಿ ಸಸಿಯನ್ನು ನೆಟ್ಟಿದ್ದೇವೆ, ರೈತರು ಹತ್ತಾರು ಮರಗಳನ್ನು ನೆಟ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಸ್ಯಾಟಲೈಟಲ್ಲಿ ನೋಡಿದ್ರೆ ಅದು ಮರವಾಗಿ ಕಾಣ್ತದೆ, ಅದನ್ನು ಕಾಡು ಅಂತೇಳಿ ನಮೂದಿಸಿದ್ದಾರೆ. ಅದು ನಡುವೆ ಒಬ್ಬ ಮನುಷ್ಯನ ಬದುಕಿದೆ. ನೂರಾರು ಜನರು ನೂರಾರು ವರ್ಷಗಳಿಂದ ಮನೆಯನ್ನು ಕಟ್ಕೊಂಡು ನಾವು ವಾಸವಾಗಿರ್ತಕ್ಕಂಥ ಜಾಗ ಇದೆ. ಅದು ಯಾವುದನ್ನು ಗುರುತು ಮಾಡದೆ ಸ್ಯಾಟಲೈಟ್ ಉಪಕರಣಗಳ ಮೂಲಕ ಸರ್ವೆ ಮಾಡಿ ಇವೆಲ್ಲವೂ ಕೂಡ ಕಾಡು ಅಂತೇಳಿ ನಮೂದಿಸಿರ್ತಕ್ಕಂಥದ್ದು ತಪ್ಪಾಗಿದೆ. ಆದ್ದರಿಂದ ಕಸ್ತೂರಿ ರಂಗನ್ ವರದಿ ಏನಿದೆ ಅವೈಜ್ಞಾನಿಕವಾಗಿದೆ. ಅದನ್ನು ಪರ್ಟಿಕ್ಯುಲರ್ ಆಗಿ ಆ ಸರ್ವೆ ಕಾರ್ಯವನ್ನು ಬಂದು ಫಿಸಿಕಲಿ ಈ ಜಾಗದಲ್ಲಿ ನಿಂತು ಸರ್ವೆ ಮಾಡಿದಾಗ ಇಲ್ಲಿ ಜನರ ಬದುಕು ಗೊತ್ತಾಗ್ತದೆ. ಈ ನಿಟ್ಟಿನಲ್ಲಿ ಮೊನ್ನೆ ನಿನ್ನೆ ದಿನ ಮೊನ್ನೆ ನಮ್ಮ ತೀರ್ಥಹಳ್ಳಿಯ ಜನಪ್ರಿಯ ನಮ್ಮೆಲ್ಲರ ಹೆಮ್ಮೆ ನಾಯಕರಾಗಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರು ಹತ್ತಾರು ಜನ ಈ ಭಾಗದ ಶಾಸಕರುಗಳು ನಿನ್ನೆ ಮಾನ್ಯ ಅರಣ್ಯ ಸಚಿವರ ಜೊತೆ ಮೀಟಿಂಗನ್ನು ಮಾಡಿದ್ದಾರೆ. ಕಸ್ತೂರಿ ರಂಗನ್ ವರದಿಯನ್ನು ನಾವು ಒಪ್ಪೋದಕ್ಕಿಂತ ಮುಂಚೆ ಈ ಸರ್ಕಾರ ಬಹಳ ತರಾತುರಿಯಲ್ಲಿದೆ, ಅದನ್ನು ಒಪ್ಪಬೇಕು ಅಂತಕ್ಕಂಥ ಬಹಳ ತರಾತುರಿಯಲ್ಲಿ ಈ ಸರ್ಕಾರ ಇದೆ. ಆದ್ದರಿಂದ ಸರ್ಕಾರಕ್ಕೂ ಕೂಡ ನನ್ನ ಮನವಿದೆ, ತರಾತುರಿಯಲ್ಲಿ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಬಾರ್ದು. ಯಾಕಂದರೆ ಇವರು ನೂರಾರು ಜನ ಬದುಕಿದೆ ಇಲ್ಲಿ, ಹಾಗಾಗಿ ಅದರ ಜೊತೆ ಚೆಲ್ಲಾಟ ಆಡಬಾರ್ದು. ಈ ನಿಟ್ಟಿನಲ್ಲಿ ಕಸ್ತೂರಿ ರಂಗನ್ ವರದಿಯನ್ನು ಮರುಪರಿಶೀಲನೆಯನ್ನು ಮಾಡಬೇಕು. ಜೊತೆಗೆ ಫಿಸಿಕಲ್ ಆಗಿ ಈ ಜಾಗಕ್ಕೆ ಬಂದು ಯಾರು ಜನ ಯಾವ ಮನೆಗಳು ವಾಸ ಇದೆ, ಯಾರು ರೈತರು ತೋಟವನ್ನು ಮಾಡಿಕೊಂಡು ಉತ್ತಿ ಬಿತ್ತಿ ಬೆಳೆಯನ್ನು ತಕ್ಕೊಂತ ಜೀವನ ನಡೆಸ್ತಿದ್ದಾರೆ, ಅವೆಲ್ಲವನ್ನೂ ಕೂಡ ಅದನ್ನು ನಮೂದಿಸಬೇಕು. ಆದ್ದರಿಂದ ಈ ಕೇರಳ ರಾಜ್ಯದಲ್ಲಿ ನೋಡಿ, ಅಲ್ಲಿಯ ಸರ್ಕಾರ ಅದನ್ನು ಏನು ಈ ಒಟ್ಟಾರೆ ಕಸ್ತೂರಿ ರಂಗನ ವರದಿ ಇದೆ, ಅದು ಸರ್ವೆ ಕಾರ್ಯ ಅವೈಜ್ಞಾನಿಕವಾಗಿದೆ ಅಂತೇಳಿ ಪಂಚಾಯಿತಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ, ಪಂಚಾಯಿತಿಗಳಲ್ಲಿ ಸಭೆಯನ್ನು ಮಾಡಿ ಅದರ ನಿರ್ಣಯವನ್ನು ಮಾಡಿ ಒಟ್ಟಾರೆ ಈ ಕಸ್ತೂರಿ ರಂಗನ ವಿರೋಧಿಸಿದ್ದಾರೆ. ಎಲ್ಲಿ ಕಾಡಿದೆ ಅಲ್ಲಿ ಮಾಡೋದ್ರಲ್ಲಿ ನಮ್ಮದೇನು ವಿರೋಧ ಇಲ್ಲ. ಯಾಕಂದರೆ ನಿಮ್ಮ ನೆನಪಿರಲಿ, ಜಗತ್ತಿನ ತಾಪಮಾನವನ್ನು ನಿಯಂತ್ರಣ ಮಾಡ್ಬೇಕಂದ್ರೆ ಭಾರತದಲ್ಲಿ ಈ ಮಟ್ಟದ ಪರಿಸರ ಇರಬೇಕು ಅನ್ನೋದು ಒಂದು ವ್ಯವಸ್ಥೆ ಇದೆ. ಆದರೆ ಅದನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಹೊಣೆಗಾರಿಕೆ ಇದೆ. ಆದರೆ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಇದನ್ನು ಮರುಪರಿಶೀಲನೆಯನ್ನು ಮಾಡಬೇಕು.
ಏನು ಜನರ ಬದುಕಿದೆ ಇದ್ರ ನಡುವೆ, ಈ ಕಸ್ತೂರಿ ರಂಗನ ವರದಿಯಲ್ಲಿ ಏ ಅದ್ರೊಳಗೆ ಏನು ಜನರ ಬದುಕು ಅಡಕವಾಗಿದೆ, ಆ ಜನರ ಬದುಕಿಗೆ ತೊಂದರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಾಡನ್ನು ಉಳಿಸ್ತಕ್ಕಂಥ ಪ್ರಯತ್ನವೂ ಆಗಬೇಕು ಅನ್ನೋದು ನನ್ನ ಆಗ್ರಹ ಇದೆ.
ಪ್ರಶಾಂತ್ ಅವರೇ, ಕೇಂದ್ರದಲ್ಲಿರುವಂಥದ್ದು ಬಿಜೆಪಿ ಸರ್ಕಾರ ಕಸ್ತೂರಿ ರಂಗನ್ ವರದಿ ಜಾರಿ ಮಾಡುವಂತೆ ಇದು ಆರನೇ ಬಾರಿ ಆದೇಶವನ್ನು ಹೊರಡಿಸಿರುವಂಥದ್ದು. ಈ ಭಾಗದಲ್ಲಿ ನೋಡಿದ್ರೆ ಏನು ನಮ್ಮ ಮಲೆನಾಡು ಪಶ್ಚಿಮ ಘಟ್ಟ ಭಾಗದಲ್ಲಿ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಕರ್ನಾಟಕದ ತಗೊಳಿದ್ರೆ ಶಿವಮೊಗ್ಗ ಜಿಲ್ಲೆಯ ಸಂಸದರು ಬಿಜೆಪಿ, ಉಡುಪಿ ಚಿಕ್ಕಮಗಳೂರು ಸಂಸದರು ಬಿಜೆಪಿ, ಉತ್ತರ ಕನ್ನಡ ಸಂಸದರು ಬಿಜೆಪಿ, ದಕ್ಷಿಣ ಕನ್ನಡ ಸಂಸದರು ಬಿಜೆಪಿ, ಕೊಡಗು ಸಂಸದರು ಬಿಜೆಪಿ, ಎಲ್ಲ ಇಲ್ಲಿರುವಂಥ ಬಹುತೇಕ ಜನಪ್ರತಿನಿಧಿಗಳು ಬಿಜೆಪಿಯರೇ. ಎಲ್ಲೂ ಒಂದು ನಿಟ್ಟಿನಲ್ಲಿ ನೋಡ್ರೆ ಕೇಂದ್ರ ಸರ್ಕಾರದ ಗಮನ ಸೆಳೆಯುವಲ್ಲಿ ಎಲ್ಲೂ ಒಂದ್ ಕಡೆ ಬಿಜೆಪಿ ಸಂಸದರಾಗಿರ್ಬೋದು, ಇಲ್ಲಿನ ಬಿಜೆಪಿ ಇಲ್ಲಿನ ಸ್ಥಳೀಯ ಶಾಸಕರುಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಸರ್ ಇಲ್ಲ ಸರ್, ನೋಡಿ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರೋದ್ರಿಂದನೇ ಇಲ್ಲಿವರೆಗೂ ಅದರ ಅನುಷ್ಠಾನ ಆಗದೆ ನಿಂತಿದೆ. ನಿಮ್ಮ ಗಮನಕ್ಕಿರಲಿ ಸರ್, ಕೇಳಿ.
ಮೊನ್ನೆ ಆರನೇ ಬಾರಿ ಆದೇಶ ಹೊರಡಿಸಿದ್ದಾರೆ, ಅರವತ್ತು ನಾಲ್ಕು ಗಡುವನ್ನು ಕೊಟ್ಟಿದ್ದಾರೆ ಅಷ್ಟೇ. ಈಗ
ಅಲ್ಲ, ಕೇಂದ್ರ ಸರ್ಕಾರ ಇವ್ರಿಗೆ ಏನಂತ ಆದೇಶ ಹೊರಡಿಸಿದ್ದಾರೆ? ಪರಿಶೀಲನೆ ಮಾಡಿ ಕಳಿಸಿ ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ತರಾತುರಿಯಲ್ಲಿ ಸರ್ಕಾರಗಳ ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ಇಲ್ಲಿಯ ವಾಸ್ತವತೆಯ ಅರಿವನ್ನು ಮೂಡಿ ಮೂಡಿಸಿ ಕೇಂದ್ರ ಸರ್ಕಾರಕ್ಕೆ ವರದಿ ಕಳಿಸ್ತಕ್ಕಂಥ ಕೆಲಸ ಯಾರ್ದು? ಇಲ್ಲಿಯ ರಾಜ್ಯ ಸರ್ಕಾರದಿದೆ. ಕೇರಳ ಸರ್ಕಾರ ಕಳಿಸಿಲ್ವೇ? ಕೇರಳ ಸರ್ಕಾರದ ಮಾದರಿಯಲ್ಲಿ ಇಲ್ಲಿ ಸರ್ಕಾರವು ಕೂಡ ಏನು ಮರುಪರಿಶೀಲನೆಯನ್ನು ಮಾಡಿ ಹೊಸದಾಗಿ ಸರ್ವೆ ಕಾರ್ಯವನ್ನು ಮಾಡಿ ಇದನ್ನು ಕಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದೆ. ಕೇಂದ್ರದಲ್ಲಿರ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರು ಜನರ ಜೊತೆ ಇರೋರು ಅಂತಕ್ಕಂಥ ವ್ಯಕ್ತಿಗಳು ನೂರಕ್ಕೆ ನೂರು ಅವ್ರ ಪರವಾಗೇ ಇದ್ದಾರೆ, ಅದರಲ್ಲೇನು ಎರಡು ಮಾತಿಲ್ಲ. ನಮ್ಮೆಲ್ಲ ಸಂಸದರು ಕೂಡ ಈ ವಿಚಾರವಾಗಿ ರಾಜ್ಯ ಸರ್ಕಾರ ಜೊತೆ ಮಾತಾಡ್ತಿದ್ದಾರೆ. ಇದನ್ನು ಸರ್ವೆ ಕಾರ್ಯವನ್ನು ಮತ್ತೊಮ್ಮೆ ಮಾಡಬೇಕು, ಅಲ್ಲಿ ಯಾವುದ್ಯಾವುದು ರೀತಿಯ ವಿಚಾರಗಳು ಜನರ ಬದುಕಲ್ಲಿ ಅಡಕವಾಗಿದೆ ಅದನ್ನು ಗುರುತಿಸಿ ಸರ್ವೆ ಕಾರ್ಯವನ್ನು ಮಾಡಿ ರಿಪೋರ್ಟನ್ನು ಸಲ್ಲಿಸಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹವಿದೆ, ನಮ್ಮೆಲ್ಲ ಸಂಸದರ ಆಗ್ರಹವೂ ಕೂಡ ಇದೆ. ಮತ್ತು ಯಾವಾಗಲೂ ಕೂಡ ಭಾರತೀಯ ಜನತಾ ಪಕ್ಷದ ನಮ್ಮೆಲ್ಲ ನಾಯಕರುಗಳು ಜನರ ಜೊತೆ ಒಡನಾಟ ಇರ್ತಕ್ಕಂಥ ವ್ಯಕ್ತಿಗಳು. ಹಾಗಾಗಿ ಜನರಿಗೆ ಯಾವಾಗಲೂ ಕೂಡ ಜನರ ಕಷ್ಟಗಳಿಗೆ, ಜನರ ಕಾರ್ಪಣ್ಯಗಳಿಗೆ ಯಾವಾಗಲೂ ಕೂಡ ಸ್ಪಂದನೆ ಕೊಡೋರು. ನಮ್ಮೆಲ್ಲ ಸಂಸದರು ಇದ್ರ ಪರವಾಗಿದ್ದಾರೆ, ಜನರ ಬದುಕಿನ ಪರವಾಗಿದ್ದಾರೆ.
ನೀವು ಹೇಳ್ತಿರೋದು ಹೇಗಿದೆ ಗೊತ್ತಾ? ನೀವು ಹೇಳ್ತಿರೋದು ಹೇಳ್ತಿರೋದಂದ್ರೆ ಕಸ್ತೂರಿ ರಂಗನ್ ವರದಿ ಕುರಿತಾಗಿ ರಾಜ್ಯ ಸರ್ಕಾರ ಏನು ಮೇಲ್ಮನವಿಯನ್ನು ಸಲ್ಲಿಸ್ತೇವೆ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ಇಲ್ಲಿನ ಸಂಸದರು, ಬಿಜೆಪಿ ಶಾಸಕರು ಇದರಲ್ಲಿ ಎಂದು ಪಾತ್ರ ಇರಲ್ಲ. ಹಾಗಾದ್ರೆ
ಪಾತ್ರ ಇರಲ್ಲ ಅಂತ ಪ್ರಶ್ನೆ ಅಲ್ಲ ಸರ್, ಇಲ್ಲಿಯ ರಾಜ್ಯ ಸರ್ಕಾರದ ಹೊಣೆಗಾರಿಕೆ ದೊಡ್ಡದಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ನಿನ್ನೆ ದಿನ ತ ಇಲ್ಲಿಯ ನಮ್ಮ ಅರಣ್ಯ ಸಚಿವರು ಕೆಲವೊಂದು ವಿಚಾರಗಳನ್ನ ಬಹಳ ತರಾತುರಿಯಲ್ಲಿ ನಿರ್ಧಾರಗಳನ್ನು ಕೈಗೊಳ್ತಾ ಇದ್ದಾರೆ. ನೋಡಿ, ಇದಕ್ಕಿದ್ದಂಗೆ ಹತ್ತು ಎಕರೆಗಿಂತ ಮೇಲಿರ್ತಕ್ಕಂಥದ್ದು ಎರಡು ಸಾವಿರದ ಹದಿನೈದು ನಂತರನ್ನ ತೆರವುಗೊಳಿಸ್ಬೇಕಂತ ಇದ್ದಕ್ಕಿದ್ದಂಗೆ ಆದೇಶ ಮಾಡಿಬಿಡ್ತಾರೆ ಸರ್. ಈಗ ಏನು ಸಮಸ್ಯೆ ಏನಂದರೆ, ಅರಣ್ಯ ಸ ಸಚಿವರು ಆ ಭಾಗದವ್ರು ಬಂದ್ಬಿಡ್ತಾರೆ. ಈ ಮಲೆನಾಡ ಜನರ ಬದುಕಿನ ಜೊತೆ ಇರೋರು ಯಾರು ಅರಣ್ಯ ಸಚಿವರಾದರೆ ಇಲ್ಲಿಯ ಬದುಕು ಅವ್ರಿಗೆ ಗೊತ್ತಿರ್ತದೆ. ಯಾ ನೋಡ್ರಿ, ಪುಸ್ತಕ ಓದಿ ತಿಳ್ಕೊಳ್ಳೋದು ಬೇರೆ, ನಿಜವಾದ ಜೀವನ ಬೇರೆ, ವಾಸ್ತವ ಅಂಶ ಬೇರೆ.
ವಾಸ್ತವಾಂಶ ಬೇರೆ.
ಹಾಗಾಗಿ ಈ ಭಾಗದಲ್ಲೇ ಯಾರಾದರೂ ಅಂದರೆ ನಮ್ಮ ಬಿ ಜೆ ಪಿ ಸರ್ಕಾರ ಬಂದಾಗಲೂ ಕೂಡ ಆ ಭಾಗದಲ್ಲೇ ಅರಣ್ಯ ಸಚಿವರಾಗ್ತಾರೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಆ ಭಾಗದಲ್ಲೇ ಆಗಿದ್ದಾರೆ. ಈಗ ಬಯಲುಸೀಮೆ ಭಾಗದವ್ರನ್ನ ಅರಣ್ಯ ಸಚಿವರು ಮಾಡಿದ್ರೆ ಅವರಿಗೇನು ಕಾಡು ಬೆಳೆಸ್ಬೇಕು ಅಂತ ಅನಿಸ್ತಿರ್ತದೆ ಅಷ್ಟೇ. ಇಲ್ಲೊಂದು ಬದುಕಿದೆಯಲ್ಲ, ಇದ್ರ ಬಗ್ಗೆ ಅವರಿಗೆ ಅಷ್ಟು ಗೊತ್ತಲ್ಲ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ಹೊತ್ಕೋಬೇಕಾಗ್ತದೆ. ಈ ಭಾಗದ ಎಲ್ಲ ಸಂಸದರು, ಶಾಸಕರ ವಿಶ್ವಾಸವನ್ನು ತಗೊಂಡು ಇದರ ಬಗ್ಗೆ ಮರುಶ ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕಾದಂಥ ಹೊಣೆಗಾರಿಕೆ, ಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರದ ಮೇಲಿದೆ.
ಪ್ರಮುಖವಾಗಿ ಪ್ರಶಾಂತ್ ಅವರೇ, ಇನ್ನು ಮೂಡ ಹಗರಣದ ಕುರಿತಾಗಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು, ಆ ದೊಡ್ಡ ಮಟ್ಟದ ಪಾದಯಾತ್ರೆ ನಡೀತು. ಪಾದಯಾತ್ರೆ ನಡೆದು ಮುಗಿದ ನಂತರ ಬಿಜೆಪಿ ನಾಯಕರು ಇನ್ನು ಫುಲ್ ಸೈಲೆಂಟ್ ಅವರು. ರಾಜ್ಯದ ಎಲ್ಲ ನಾಯಕರುಗಳು ನಂತರ ಸ್ಟೇಟ್ಮೆಂಟ್ಗಳು ಕಡಿಮೆ ಆದವು, ಹೋರಾಟಗಳು ಕಡಿಮೆ ಆದವು. ಎಲ್ಲೋ ಒಂದು ಕಡೆ ಬಿಜೆಪಿ ನಾಯಕರು ಕಾಂಗ್ರೆಸ್ ಜೊತೆ ಏನಾರೆ ಒಳ ಒಪ್ಪಂದ ಮಾಡಿಕೊಂಡ್ರು ಅಥವಾ ಕಾಂಗ್ರೆಸ್ ಅವರು ಬಿಜೆಪಿ ಹಗರಣವನ್ನು ಬಿಚ್ಚಿಡ್ತೀವಂತ ಹೇಳಿಕೆ ಕೊಟ್ಟು ಕೆಲವೊಂದು ಹಗರಣಗಳನ್ನ ಹೊರತೆಗೆಯುವ ಪ್ರಯತ್ನ ಮಾಡಿದ್ರಲ್ಲ, ಅದರಿಂದ ಬಿಜೆಪಿ ಏನಾರು ಒಂದು ಭಯದ ವಾತಾವರಣ ಸೃಷ್ಟಿ ಆಯ್ತಾ ಅಂತ.
ಸರ್, ಮೂಡ ಹಗರಣ ಇದೆಯಲ್ಲ, ನಿಮ್ಮ ಕಣ್ಣೆದುರುಗಡೆ ಗೊತ್ತಿದೆ. ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಆದೇಶವನ್ನು ಮಾಡಿದ್ರು, ಅದಾದ ನಂತರ ಭಾರತೀಯ ಜನತಾ ಪಕ್ಷ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತು. ನನಗೆ ಗೊತ್ತಿದ್ದಂಗೆ ಹಿಂದೆ ಯಡಿಯೂರಪ್ಪನವರು ಶಿಕಾರಿಪುರದಿಂದ ಬೆಂಗಳೂರಿಗೆ ಒಂದು ಪಾದಯಾತ್ರೆ ಆಯಿತು. ಅದಾದ ಮೇಲೆ ಒಂದು ದೊಡ್ಡ ಮಟ್ಟದ ಹೋರ ಪಾದಯಾತ್ರೆ ಹೋರಾಟ ಆಯಿತು. ಕಾಂಗ್ರೆಸ್ಸಿಗೆ ನಾಯಕರುಗಳಿಗೆ ಈ ರೀತಿಯ ಬಂಡತನಕ್ಕೆ ಬಿದ್ದ ಮೇಲೆ ಅವ್ರಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ. ನೋಡ್ರಿ, ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ. ಎಲ್ಲಿ ಕಾಂಪ್ರಮೈಸ್ ಆಗೋದು? ಕಾಂಗ್ರೆಸ್ಸರು ಯಾವಾಗ ಈ ರೀತಿಯ ಕಾಂಗ್ರೆಸ್ನ ಹಗರಣಗಳು ಪದೇ ಪದೇ ಹೊರಗೆ ಬೀಳಕ್ಕೆ ಹಿಡಿದು ಆಮೇಲೆ ಕಾಂಗ್ರೆಸ್ನ ಸರ್ಕಾರ ಬೆದರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು
ಎಸ್, ಅವರು ಬೆದರಿಸುವ ಒಂದು ಕೆಲಸವನ್ನ ಮಾಡಿದ್ರು, ಬಿಜೆಪಿಯವರು ಅದನ್ನು ಹೆದರ್ಕೊಂಡು ನಂತರ ದಿನಗಳಲ್ಲಿ ಹೋರಾಟಗಳನ್ನು ಕೈ ಬಿಟ್ರು.
ಸರ್ ಇಲ್ಲ ಸರ್, ಕೇಳಿ ಸರ್, ಕೇಳಿ, ನಿಮಗೆ ಗಮನಕ್ಕಿರಲಿ.
ಹಾಗಾದ್ರೆ
ವಾಲ್ಮೀಕಿ ಮೂಡ ಹಗರಣಕ್ಕಿಂತ ಮುಂಚೆ ವಾಲ್ಮೀಕಿ ಹಗರಣ ಆಯಿತು. ವಾಲ್ಮೀಕಿ ಹಗರಣವನ್ನು ಕಾಂಗ್ರೆಸ್ ಸರ್ಕಾರ ಯಾರಿಗೆ ಕೊಟ್ಟರು? ಎಸ್ ಐ ಟಿ ಕೊಟ್ಟರು. ಎಸ್ ಐ ಟಿ ಏನು ಮಾಡ್ತು? ಅದನ್ನು ತ್ಯಾಪೆ ಹಚ್ಚಕ್ಕಂಥ ಕೆಲಸವನ್ನು ಮಾಡಿ ನಾಗೇಂದ್ರ ಅವರು ಪಾತ್ರನೇ ಇಲ್ಲ ಅಂತ ಆಯಿತು. ಆದಮೇಲೆ ಕೇಂದ್ರದಿಂದ ಸಿ ಬಿ ಐ ತಂಡ ಬಂದ ಮೇಲೆ ನಾಗೇಂದ್ರ ಅರೆಸ್ಟ್ ಮಾಡಿ ಅವ್ರ ಪಾತ್ರ ಇದೆ ಅಂತ ಇವತ್ತು ಜೈಲೊಳಗೆ ಇಟ್ಟಿದ್ದಾರೆ. ನಿಮ್ಮ ಗಮನಕ್ಕಿರಲಿ.
ಅಂದ್ರೆ ಮೂಡ ಹಗರಣದಲ್ಲಿಯೂ ಕೂಡ ಈ ರೀತಿಯ ಬೆಳವಣಿಗೆಗಳಾಗೋ ಸಾಧ್ಯತೆ ಇದೆಯಾ?
ಕಾಂಗ್ರೆಸ್ ಸರ್ ಈ ಥರದ ಬೆಳವಣಿಗೆ ಆಗ್ತಕ್ಕಂಥದ್ದಲ್ಲ. ಅನ್ಯಾಯ ಆಗಿದ್ರೆ ಬರ್ತಾರೆ ಸರ್, ಅನ್ಯಾಯ ಆಗಿದ್ದಿದ್ರೆ ಖಂಡಿತ ಬರ್ತಾರೆ. ಈಗ ಆಲ್ರೆಡಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಆದೇಶವನ್ನು ಮಾಡಿದ್ದಾರೆ. ಕೋರ್ಟಲ್ಲೂ ಕೂಡ ವಾದ ಪ್ರತಿವಾದಗಳು ನಡೀತಾ ಇದೆ. ಮಾನ್ಯ ನ್ಯಾಯಾಧೀಶರು ಅದನ್ನು ಏನು ಆದೇಶವನ್ನು ಕಾಯ್ದಿರಿಸಿದ್ದಾರೆ. ನೂರಕ್ಕೆ ನೂರು ನಮಗೆ ನ್ಯಾಯಾಲಯದ ಮೇಲೆ ವಿಶ್ವಾಸ ಇದೆ. ಇದರಲ್ಲಿ ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ. ಹೋರಾಟವನ್ನು ಭಾರತೀಯ ಜನತಾ ಪಕ್ಷದ ನಾಯಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಪಾದಯಾತ್ರೆಯನ್ನು ಮಾಡಿದ್ದೇವೆ. ಆ ಪಾದಯಾತ್ರೆ ಮಾಡಿದ್ದಕ್ಕೆ, ಹೋರಾಟ ಮಾಡಿದ್ದಕ್ಕೆ ಜಯ ಸಿಗುತ್ತೆ. ಇನ್ನೇನು ಕೆಲವೇ ದಿನದಲ್ಲಿ ಅದು ನ್ಯಾಯಾಧೀಶರ ಅಂಗಳದಲ್ಲಿ ಇರೋದ್ರಿಂದ ಅದನ್ನು ನಾವು ಹೇಳಲಿಕ್ಕೆ ಬರೋದಿಲ್ಲ. ಆ ನ್ಯಾಯಾಧೀಶರೇ ನೂರಕ್ಕೆ ನೂರು ಆದೇಶವನ್ನು ಮಾಡಿ ಈ ಮೂಡ ಹಗರಣದಲ್ಲಿ ನೂರಕ್ಕೆ ನೂರು ಸಿದ್ದರಾಮಯ್ಯನವರ ಪಾತ್ರ ಇದೆ. ಈ ನಿಟ್ಟಿನಲ್ಲಿ ಅವರು ಕೂಡ ಅವ್ರ ಸರ್ಕಾರದಲ್ಲಿ ಇನ್ನೊಂದಷ್ಟು ಹಗರಣಗಳು ಈಗಾಗಲೇ ಹೊರಗೆ ಬೀಳ್ತಾ ಇದ್ದಾವೆ. ನೀವು ಕಣ್ಣೆದುರುಗಡೆ ನೋಡ್ತಿದ್ದೀರಿ. ಅದನ್ನೆಲ್ಲ ಮುಚ್ಚಾಕೊಳ್ಳೋಕೊಳ್ಳೋಕೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳ ಮೇಲೆ ಒಂದಷ್ಟು ರೀತಿಯಾದಂಥ ಹದಿನೆಂಟು ಏನೋ ಹಗರಣಗಳನ್ನು ತೆಗೆದಿದ್ದೇವೆ, ನಾವೆಲ್ಲ ಮಾಡ್ತೇವೆ, ತನಿಖೆ ಮಾಡ್ತೇವೆ ಅಂತೇಳಿ ಹೆದರಿಸ್ತದಂಥ ಪ್ರಯತ್ನ ಮಾಡ್ತಾರೆ. ನೂರಕ್ಕೆ ನೂರು ತನಿಖೆ ಮಾಡಲಿ, ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಒಳಗೆ ಹೋಗ್ಲಿ, ಅದರಲ್ಲೇನು ಅನುಮಾನ ಇಲ್ಲ ಸರ್. ಕಾಂಗ್ರೆಸ್ ಅವ್ರು ತಪ್ಪು ಮಾಡಿದ್ರು ತಪ್ಪೆ, ಭಾರತೀಯ ಜನತಾ ಪಕ್ಷದವ್ರು ತಪ್ಪು ಮಾಡಿದ್ರು ತಪ್ಪೆ, ತಪ್ಪನ್ನು ತಪ್ಪಂತಾನೆ ಹೇಳಬೇಕು. ಸಿದ್ದರಾಮಯ್ಯನವರ ಥರ ಈ ಥರ ತಪ್ಪು ಮಾಡಿಯೂ ನಾನು ತಪ್ಪು ಮಾಡಿಲ್ಲ ಅನ್ನೋ ಥರ ಒಂಥರ ಬಂಡತನದ ಈ ವರ್ತನೆಗಳಿದಾವಲ್ಲ ಅದು ಮಾಡಬಾರ್ದು ಅಂತ ನಮ್ದು ಹೋರಾಟ ಇದೆ, ಹೋರಾಟ ಆಗಿದೆ. ನೂರಕ್ಕೆ ನೂರು ಇದರಲ್ಲಿ ಎಲ್ಲರೂ ಕೂಡ ತಪ್ಪಿತಸ್ಥರಿದ್ದಾರೆ. ಈ ನೂರಕ್ಕೆ ನೂರು ಕಾಂಗ್ರೆಸ್ ಸರ್ಕಾರದಲ್ಲಿ ಭಾಗಿಯಾಗಿದೆ. ಅಲ್ಲ ಸರ್, ಯೋಚನೆ ಮಾಡಿ, ವಾಲ್ಮೀಕಿ ನಿಗಮದಲ್ಲಿರ್ತಕ್ಕಂಥ ಬಡವರಿಗಿಟ್ಟಂಥ ಹಣವನ್ನು ನೂರ ಐವತ್ತೆರಡು ನೂರ ಎಂಬತ್ತೇಳು ಕೋಟಿ ಹಣವನ್ನು ಏಕಾಏಕಿ ಯಾವುದೋ ಒಂದು ಚುನಾವಣೆಗೋಸ್ಕರ ನೇರ ಹಣವನ್ನೇ ವರ್ಗಾವಣೆಯನ್ನು ಮಾಡಿ ಈ ರೀತಿ ಹಗರಣವನ್ನು ಮಾಡ್ತಾರೆ ಅಂದರೆ ಅವಾಗಲೂ ಕೂಡ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯ ಅವರ ಅನುಮತಿ ಇಲ್ಲದೆ ನಡೀಲಿಕ್ಕೆ ಸಾಧ್ಯನಾ ಸರ್? ನೂರಕ್ಕೆ ನೂರು ಅವ್ರ ಕಣ್ಣೆದುರುಗಳಿಗೆ ಎಲ್ಲವೂ ಕೂಡ ನಡೆದಿದ್ದಾವೆ. ಅದಕ್ಕೆಲ್ಲವೂ ಕೂಡ ಉತ್ತರದಲ್ಲಿ ಕೆಲವು ದಿನದಲ್ಲಿ ಸಿಗ್ತದೆ, ಅದರಲ್ಲೇನು ಎರಡು ಮಾತಿಲ್ಲ
ಪ್ರಶಾಂತ್ ಅವರೇ, ಈಗ ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಾಗಿ ಐದನೇ ಬಾರಿ ಏನು ಆರ್ಗ ಜ್ಞಾನರವರು ಇರುವಂಥದ್ದು, ಹಿಂದೆ ಗೃಹ ಮಂತ್ರಿಗಳಾಗಿ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ರು. ಈ ಐದನೇ ಬಾರಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸಗಳು ತೀರ್ಥಹಳ್ಳಿ ಭಾಗದಲ್ಲಿ ನಡೀತಾ ಇದೆಯಾ?
ಸರ್. ಆರ್ಗ ಜ್ಞಾನೇಂದ್ರ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಆರಗ ಜ್ಞಾನೇಂದ್ರ. ತೀರ್ಥಹಳ್ಳಿ ಕ್ಷೇತ್ರದ ಜನರ ನಡುವೆ ಅವರ ಕಷ್ಟದಿಂದ ಹಿಡಿದು ಒಟ್ಟಾರೆ ಅವ್ರ ಜೊತೆ ಒಂದು ಒಳ್ಳೆಯ ಒಡನಾಟ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಸಾಮಾನ್ಯ ಜನರಲ್ಲಿ ಸಾಮಾನ್ಯ ಜನರು. ನನಗೆ ಜ್ಞಾನೇಂದ್ರಣ್ಣ ಯಾವಾಗಲೂ ಅವರ ವ್ಯಕ್ತಿತ್ವ ಇದೆಯಲ್ಲ, ನಮಗೆ ಮಾದರಿ ಸರ್. ನಾವೆಲ್ಲರೂ ಕೂಡ ಜ್ಞಾನೇಂದ್ರ ಅಂತಕ್ಕಂಥ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡೋದೇ ನನ್ನ ಹೆಮ್ಮೆ ಅಂತ ಹೇಳಿ ಭಾವಿಸ್ತೇನೆ. ನಮಗೆಲ್ಲರೂ ಜ್ಞಾನೇಂದ್ರ ಅಂತಕ್ಕಂಥ ನಾಯಕತ್ವ ನಮಗೆ ಸಿಗದೇ ಇದ್ದಿದ್ರೆ, ನೂರಕ್ಕೆ ನೂರು ಜ್ಞಾನೇಂದ್ರ ಅಂತಕ್ಕಂಥ ನಮ್ಮ ನಾಯಕತ್ವ ಸಿಗದೇ ಇದ್ದಿದ್ರೆ ನಾವು ಕೂಡ ಒಬ್ಬ ಒಳ್ಳೆಯ ಅಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಮನೋಭಾವನೆ ನಮಗೂ ಬರ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅವರ ವ್ಯಕ್ತಿತ್ವ ಇದೆಯಲ್ಲ, ಯಾರು ಅವ್ರು ಹೇಳೋದು ಯಾವಾಗಲೂ ಬಡವನಿಗೆ ಏನಾದರೂ ಕಷ್ಟ ಆದರೆ ಅವನ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೆ. ಆ ಕಣ್ಣೊರೆಸಿ ಆ ವ್ಯಕ್ತಿ ಯಾವತ್ತಾರು ಒಂದು ದಿವಸ ಸಿಕ್ಕಿದಾಗ ಬಹಳ ಖುಷಿಯಿಂದ ಆನಂದದಿಂದ ನಿಮ್ಮಿಂದ ಈ ಥರದ ಉಪಕಾರ ಆಗಿತ್ತು ಅಂತ ಹೇಳಿದಾಗ ಆ ಖುಷಿ ಇದೆಯಲ್ಲ ಸರ್, ಆ ನಮ್ಮ ಮನಸ್ಸಿಗೆ ಆಗುವಂಥ ಖುಷಿ ಇದೆಯಲ್ಲ, ಆ ನೋಡ ಆ ಥರದ ಆನಂದಗಳನ್ನು ಪಡ್ಕೊಂಡೇ ಕೆಲಸ ಮಾಡ್ತಾ ಇರ್ಬೇಕಂತೆ. ಇನ್ನೊಬ್ಬರಿಗೆ ಅವ್ರಿಗೆ ಕೆಲಸ ಆದ ತಕ್ಷಣ ಅವ್ರಿಗೆ ಆದಂಥ ಖುಷಿಯನ್ನು ನಮ್ಮ ಹತ್ರ ಬಂದು ಹಂಚ್ಕೊಂಡಾಗ ಅದ್ರ ನಂತರ ನಮ್ಗೆ ಆಗ್ತಕ್ಕಂಥ ಖುಷಿ ಇದೆಯಲ್ಲ, ಆ ಖುಷಿಯನ್ನು ನೋಡಿ ನಾವು ಕೆಲಸ ಮಾಡ್ತಾ ಇರ್ಬೇಕಂತೆ. ಹಾಗಾಗಿ ಜ್ಞಾನೇಂದ್ರ ಅಂತಕ್ಕಂಥದ್ದು ಒಂದು ಶಕ್ತಿ ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿ, ಎರಡು ಮಾತೇ ಅಲ್ಲ ಸರ್. ಅವರ
ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಹಿಂದಿನ ಅವಧಿಯಲ್ಲಿ ಅವರು ಸಾವಿರಾರು ಕೋಟಿ ಅನುದಾನವನ್ನು ತಂದು ಇನ್ನು ಗೃಹ ಮಂತ್ರಿಗಳಾಗಿದ್ದ ಸಂದರ್ಭ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ರು. ಈಗ ರಾಜ್ಯದಲ್ಲಿ ಕೆಲವು ಶಾಸಕರುಗಳು ಹೇಳ್ತಾ ಇದ್ದಾರೆ, ಹಿರಿಯ ಶಾಸಕರು ಹೇಳ್ತಾ ಇದ್ದಾರೆ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ, ಗ್ಯಾರಂಟಿಗಳ ಪರಿಣಾಮ, ಇನ್ನು ಹಲವಾರು ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಈಗ ಒಂದು ವರ್ಷ ಐದು ತಿಂಗಳೇನಾಗಿದೆ, ಈ ಅವಧಿಯಲ್ಲಿ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ ಇಲ್ವಾ?
ಸರ್ ನೂರಕ್ಕೆ ನೂರು ಹಿಂದೆ ಜ್ಞಾನೇಂದ್ರಣ್ಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ, ಆಮೇಲೆ ಭಾರತೀಯ ಜನತಾ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಏನು ಮೂರು ಮೂರುವರೆ ಸಾವಿರ ಕೋಟಿ ಹಣ ನಮ್ಮ ತಾಲೂಕಿಗೆ ಹರಿದು ಬಂದಿತ್ತು. ಜೊತೆಗೆ ಅದರಲ್ಲಿ ನಮ್ಮ ಸಂಸದರ ಪಾತ್ರ ಭಾಳ ಇದೆ. ಅದರಲ್ಲೂ ಕೂಡ ನಮ್ಮ ಸಂಸದರು ಕೂಡ ಸಾವಿರಕ್ಕೂ ಹೆಚ್ಚು ಕೋಟಿ ಹಣವನ್ನು ಈ ಕ್ಷೇತ್ರದ ಒಂದು ತಾಲೂಕು ಕೇಂದ್ರದ ಕ್ಷೇತ್ರದ ಅಭಿವೃದ್ಧಿಗೆ ತಂದು ಹಾಕಿದ್ದಾರೆ ಹಣವನ್ನು. ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾನೆ ಇದ್ದಾವೆ ಇನ್ನೂ ಕೂಡ. ಈ ಕಳೆದ ಒಂದು ವರ್ಷದಲ್ಲಿ ರಾಜ್ಯ ಸರ್ಕಾರದಿಂದ ಪರ್ಟಿಕ್ಯುಲರ್ ಇಂಥದೇ ಒಂದು ಅಭಿವೃದ್ಧಿಗೆ ಹಣ ಬಂದಿರತಕ್ಕಂಥದ್ದು ಇಲ್ಲ. ಹಿಂದೆ ಏನು ಜ್ಞಾನೇಂದ್ರಣ್ಣವರು ತಂದಿದ್ದಂಥ ಅಭಿವೃದ್ಧಿ ಕಾಮಗಾರಿಗಳೇ ಇವತ್ತು ಕೂಡ ಕೆಲಸ ಆಗ್ತಾ ಇದ್ದಾವೆ. ನಿಮ್ಗೆ ಗೊತ್ತಿದೆ, ಸರ್ಕಾರದ ಹತ್ರ ಹೋಗಿ ಕೇಳಿದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸೋದು ಅವ್ರಿಗೆ ಕಷ್ಟ ಆಗಿದೆ. ನೀವೇ ನೋಡ್ತಿದ್ದಿಲ್ಲ sir, S T S T ಇಟ್ಟಂಥ ಹಣವನ್ನು, ಬಡ ಜನರಿಗೆ, ದಲಿತರಿಗಿಟ್ಟಂಥ ಹಣವನ್ನು I C P T S P ವರ್ಕಿಂದು ಹನ್ನೊಂದು ಸಾವಿರ ಕೋಟಿ ಹಣ ವಾಪಸ್ ತಗೊಂಡಿದ್ದಾರೆ.
S C P T S P
ಹನ್ನೊಂದು ಸಾವಿರ ಹಣವನ್ನು ಕೋಟಿ ಹಣವನ್ನು ವಾಪಸ್ ತಗೊಂಡು ಗ್ಯಾರಂಟಿ ಯೋಜನೆ ಬಳಸ್ತಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಏನೇ ಹೇಳಿ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ನಾವಲ್ಲ ಸರ್, ಕಾಂಗ್ರೆಸ್ನ ಎಮ್ ಎಲ್ ಎಗಳೇ ಎಷ್ಟು ಜನ ಹೇಳ್ತಾ ಇದ್ದಾರೆ. ಮೊನ್ನೆ ದಿನ ಮೊನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಕಾಂಗ್ರೆಸ್ ಬೆಂಬಲಿತದಲ್ಲಿ ಅವ್ರು ರೈತರಿಂದ ಗೆದ್ದಿದ್ದು, ಕಾಂಗ್ರೆಸ್ಸೇ ಬೆಂಬಲ ಕೊಟ್ಟಿದ್ದು. ನಾನು ಯಾವ್ದಾರೊಂದು ಊರಿಗೆ ಹೋದರೆ ಅವ್ರು ಏನಾರೊಂದು ಅಭಿವೃದ್ಧಿ ಆಗಬೇಕು ಅಂತ ಜನ ಕೇಳಿದ್ರೆ ನಾನು ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿಲಿದ್ದೀನಿ, ಸರ್ಕಾರದಿಂದ ಅಭಿವೃದ್ಧಿ ಹಣ ಬರ್ತಾ ಇಲ್ಲ, ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸೋದು ಒಳ್ಳೆಯದು, ಈ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಕಾಂಗ್ರೆಸ್ನ ಶಾಸಕರೇ ಆ ಮಾತನ್ನು ಮಾಡ್ತಾ ಇದ್ದಾರೆ ಅಂದರೆ
ಅಂದ್ರೆ ಗ್ಯಾರಂಟಿ ಯೋಜನೆಗಳು ಅಲ್ಲಲ್ಲ, ಗ್ಯಾರಂಟಿ ಯೋಜನೆಗಳು ಅಭಿವೃದ್ಧಿಗೆ ಮಾರಕನಾಗಾದ್ರೆ
ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು ಅಭಿವೃದ್ಧಿಗೆ ಮಾರ್ಕವೆ. ಜನರನ್ನ ಸೋಮಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಇವರು. ಈ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಯನ್ನು ಬಡವರಿಗೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾರು ಬಡವರಿಗೆ ಕಷ್ಟ ಆಗಿದೆ ಅಂದರೆ ಕೆಲಸ ಮಾಡ್ಬೇಕು ನಾವು. ನಮ್ಮದು ಹೊಣೆಗಾರಿಕೆ ಇದೆ. ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮದು ಹೊಣೆಗಾರಿಕೆ ಇದೆ. ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಮೇಲ್ತರ್ತಕ್ಕಂಥ ಕೆಲಸವನ್ನು ಮಾಡೋದು ನಮ್ಮ ಹೊಣೆಗಾರಿಕೆ ಇದೆ. ಆದರೆ ನಾವು ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅದು ಆ ವ್ಯಕ್ತಿಗೆ ತಲುಪ್ತಾ ಇದೆಯಾ ಅಂತಲೂ ನೋಡ್ಬೇಕು. ಅದು ನಮ್ಮದು ಒಂದು ಹೊಣೆಗಾರಿಕೆ ಇದೆ. ನೋಡಿ, ಇವತ್ತು ನೀವು ಯೋಚನೆ ಮಾಡಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಹಿಂದೆ ಕೆಲಸ ಆಗಿತ್ತು ಅದೇ. ಮೊನ್ನೆ ದಿನ ಹೇಳ್ತಾಯಿದ್ರು ಮೆಡಿಸಿನ್ಗಳ ಸಪ್ಲೈ ಇಲ್ಲ ಅಂತ ಹೇಳ್ತಾಯಿದ್ರು, ಗ್ಯಾರಂಟಿ ಯೋಜನೆಗೆ ಹಣ ಅಂತ ಹೇಳ್ತಿದ್ದಾರೆ. ಹೀಗೆ ನೋಡಿ, ಮೊನ್ನೆ ದಿನ ಈಗ ಏನು ಈ ಸರ್ಕಾರಿ ಬಸ್ಗಳಿದೆ, ಈ ಬಸ್ಗಳಲ್ಲಿ ಏನು ಈ ಗ್ಯಾರಂಟಿ ಯೋಜನೆ ಬಂತು, ಸಾವಿರಾರು ಜನ ವಿದ್ಯಾರ್ಥಿಗಳು ಭವಿಷ್ಯ ಹಾಳಾಗ್ತಿದೆ. ಬೆಳಗ್ಗೆ ಅವ್ರೇನೋ ಆ ಬಸ್ಸಿಗೆ ಹೊರಟು ನಿಂತಿರ್ತಾರೆ. ಈ ಗ್ಯಾರಂಟಿ ಯೋಜನೆ ಮೂಲಕ ಆ ಮಕ್ಕಳೆಲ್ಲ ಆ ಡೋರಲ್ಲಿ ನಿಂತ್ಕೊಂಡು ಹೋಗೋದು ನೋಡಿದ್ರೆ ಬದುಕಿನ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಇವರು. ಬಹಳ ಬೇಜಾರಾಗ್ತದೆ. ಒಟ್ಟಾರೆ ಈ ಗ್ಯಾರಂಟಿಯ ಯೋಜನೆಗಳಿಂದ ಒಳ್ಳೇದಂತೂ ನೂರಕ್ಕೆ ನೂರು ಆಗ್ತಿಲ್ಲ, ಅದಕ್ಕಿಂತ ಕೇಡೇ ಜಾಸ್ತಿ ಆಗ್ತಿದೆ. ಅಭಿವೃದ್ಧಿ ನೂರಕ್ಕೆ ನೂರು ಕುಂಠಿತ ಆಗಿದೆ. ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನು ಹಣವನ್ನು ತಂದು ಮೊನ್ನೆ ಶಾಸಕರು ಕೆಲಸವನ್ನು ಮಾಡಿದ್ರು, ಆ ಅಭಿವೃದ್ಧಿ ಕಾರ್ಯಗಳನ್ನೇ ಒಂದಷ್ಟು ಏನು ಉಳಿದಿದ್ದು ಅವನ್ನೇ ಮುಂದುವರ್ಸ್ಕೊಂಡು ಕೆಲಸ ಆಗ್ತಿದೆ. ಬಿಟ್ಟರೆ ಹೊಸ ಇಂಥದ್ದೊಂದು ಪರ್ಟಿಕ್ಯುಲರ್ ಆಗಿ ಅನುದಾನ ತಂದಿದ್ದಾರೆ, ಅದರದ್ದೊಂದು ಹೊಸ ಗುದ್ಲಿ ಪೂಜೆ ಕಾರ್ಯಕ್ರಮ ಆಗ್ತಾ ಇದೆ.
ಪ್ರಶಾಂತ್ ಅವರೇ, ಕೊನೆಯದಾಗಿ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಪದಾಧಿಕಾರಿಗಳಿಗಾಗಿರ್ಬೋದು, ನಿಮ್ಮ ಏನು ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ಸರ್, ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಿರೀಕ್ಷೆ ಇಟ್ಕೊಂಡು ಕೆಲಸ ಮಾಡಬೇಕು, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ನಮ್ಮ ನಿರೀಕ್ಷೆ ಹುಸಿಯಾಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ಸಂಘಟನೆಗೋಸ್ಕರ, ಈ ದೇಶಕ್ಕೋಸ್ಕರ ಕೆಲಸ ಮಾಡೋದು ನಮ್ಮ ಹೊಣೆಗಾರಿಕೆ ಇದೆ. ನೋಡಿರಿ, ಎಲ್ಲರೂ ಕೂಡ ಜನಪ್ರತಿನಿಧಿ ಆಗೋಕ್ಕಾಗೋದಿಲ್ಲ. ಅದೇ ರೀತಿ ಎಲ್ಲರಿಗೂ ಜವಾಬ್ದಾರಿ ಕೊಡೋಕ್ಕಾಗೋದಿಲ್ಲ. ಮೊದಲನೇ ಬಾರಿ ನಾವು ಸಂಘಟನೆ ನಮಗೆ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಜೀವ ತುಂಬತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ಈ ನಿಟ್ಟಿನಲ್ಲಿ ನನ್ನ ಆಸೆ ಏನು ಅಂದರೆ, ನಮಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೋ ಅದನ್ನು ಚಾಚು ತಪ್ಪದೆ ಸಮಯವನ್ನು ಕೊಟ್ಟು ಅದನ್ನು ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು. ದೇಶ ಕಟ್ಟಕ್ಕಂಥ ಕೆಲಸದಲ್ಲಿ ನಾವು ಭಾಗಿಯಾಗಿದ್ದೀವಿ. ಭಾರತೀಯ ಜನತಾ ಪಕ್ಷ ಅಂದರೆ ದೇಶ ಕಟ್ಟಕ್ಕಂಥ ಕೆಲಸ. ನಮ್ಗೆ ಯಾವಾಗಲೂ ಕೂಡ ನಮ್ಮ ಸಂಘಟನೆ ಈ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಹೇಳೋದು. ವ್ಯಕ್ತಿಗಿಂತ ನಮ್ಮ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತಕ್ಕಂಥ ಧ್ಯೇಯದೊಂದಿಗೆ ಕೆಲಸ ಮಾಡೋದು. ವಾಜಪೇಯಿ ಅಂತಕ್ಕಂಥ ನಾಯಕತ್ವ, ಎಲ್ ಕೆ ಅಡ್ವಾಣಿ ಅಂತ ನಾಯಕತ್ವ, ಈಗ ನರೇಂದ್ರ ಮೋದಿ ಅಂತ ನಾಯಕತ್ವ, ಜಗತ್ತು ಮೆಚ್ಚತಕ್ಕಂಥ ನಾಯಕತ್ವ ನಮ್ಮ ಕೈ ಮುಂದಿದೆ. ಹಾಗಾಗಿ ನರೇಂದ್ರ ಮೋದಿ ಅಂತಕ್ಕಂಥ ನಾಯಕತ್ವಕ್ಕೆ ಬಲ ತುಂಬಬೇಕು. ನಮ್ಮ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರಣ್ಣ ಅವರ ನಾಯಕತ್ವಕ್ಕೆ ಗಟ್ಟಿಯಾಗಿರ್ತಕ್ಕಂಥ ಬೆಂಬಲ ಕೊಟ್ಟು ನಾವು ಕೆಲಸ ಮಾಡಬೇಕು. ಜ್ಞಾನೇಂದ್ರಣ್ಣ ಅಂತಕ್ಕಂಥ ಒಬ್ಬ ಒಳ್ಳೆಯ ಜನಪ್ರತಿನಿಧಿ, ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಏನು ಅವರಂಥ ಪ್ರೀತಿ ವಿಶ್ವಾಸದ ನಾಯಕತ್ವದಲ್ಲಿ ಕೆಲಸ ಮಾಡ್ತೀವಲ್ಲ ನಾವು, ಅದೇ ನಮ್ಮ ಹೆಮ್ಮೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ದೇಶ ಕಟ್ಟತಕ್ಕಂಥ ಕಾಯಕದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಅಭಿಲಾಷೆ.
ಪ್ರಶಾಂತ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿ ನೀವು ಮಾಡುವ ಪಕ್ಷ ಸಂಘಟನೆ ಆಗಿರ್ಬೋದು, ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಹಾಗೆ ಗ್ಯಾರಂಟಿ ಯೋಜನೆಗಳಿಂದ ಆಗುತ್ತಿರುವಂತಹ ಸಮಸ್ಯೆಗಳಾಗಿರ್ಬೋದು, ಹೀಗೇನು ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಜೊತೆಗೆ ಮುಂದೆ ಬರ್ತಿರುವಂತಹ ವಿಧಾನಸಭೆ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿ ಇದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ತೀರ್ಥಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಪ್ರಸ್ತುತ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಕುಕ್ಕೆ ಪ್ರಶಾಂತ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.